Tumakuru ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗ ಹಾಗೂ ಕಲಾ ಕಾಲೇಜಿನ ಸಂಯುಕ್ತಾಶ್ರಯದಲ್ಲಿ ನಿನ್ನೆ ರಾಜ್ಯಮಟ್ಟದ ಪತ್ರಿಕೋದ್ಯಮ ಹಬ್ಬ ನಡೆಯಿತು. ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್, ಕರ್ನಾಟಕ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷೆ ಆಯೇಷಾ ಖಾನಂ, ಕುಲಪತಿ ಡಾಕ್ಟರ್ ವೆಂಕಟೇಶ್ವರಲು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
Do your homework every day. It's not necessary teacher
ವಿಶ್ವವಿದ್ಯಾಲಯದಲ್ಲಿ ವೇದಿಕೆಯ ಮೇಲೆ ಇರದಂತಹ ಮನೋಜ್ ಅವರೇ,
ಕಾರ್ಯಕ್ರಮ ಉದ್ಘಾಟಿಸಿದ ಕೆವಿ ಪ್ರಭಾಕರ್, ಮಾಧ್ಯಮಗಳಲ್ಲಿ ಕೆಲಸ ಮಾಡುವ ಪತ್ರಕರ್ತರಿಗೆ ಅಧ್ಯಯನಶೀಲತೆ ಇರಬೇಕು, ಆದರೆ ಯುವ ಪತ್ರಕರ್ತರಲ್ಲಿ ಇದು ಕ್ಷೀಣಿಸುತ್ತಿದೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಈ ಜಗತ್ತಿನಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ತಿಳ್ಕೊಳ್ಳುವಂತ ವ್ಯವಸ್ಥೆ ಇದೆ. ಹಾಗೇನೆ ಪತ್ರಕರ್ತರು ಅಷ್ಟೇ. ಮೊದಲೆಲ್ಲ ಪತ್ರಕರ್ತರ ಬಗ್ಗೆ ಅಪಾರವಾದಂತಹ ಒಂದು ಗೌರವ ಇತ್ತು. ಆದ್ರೆ ಒಬ್ಬ ಪತ್ರಕರ್ತನಾಗಿ ವಿದ್ಯುನ್ಮಾನ ಮಾಧ್ಯಮವನ್ನು ನೋಡಿದಾಗ ಓದುಗರು ಅಥವಾ ವೀಕ್ಷಕರು ಏನ್ ಕೇಳ್ತಾ ಇದ್ದಾರೆ, ಅದನ್ನ ಮಾಧ್ಯಮಗಳು ಕೊಡ್ತಾ ಇದಾವ ಅನ್ನೋದು ಒಂದು ಪ್ರಶ್ನೆ.
ಆಯೇಷಾ ಖಾನಂ ವಿವಿಧ ಕ್ಷೇತ್ರಗಳಲ್ಲಿನ ಅಭಿವೃದ್ಧಿಗಳನ್ನು ಗುರುತಿಸಿ ಅವುಗಳನ್ನು ವರದಿ ಮಾಡುವ ಮೂಲಕ ಪತ್ರಿಕೋದ್ಯಮವು ಸಮಾಜದ ಗಮನ ಸೆಳೆಯಬೇಕು ಎಂದು ಹೇಳಿದರು.
get into digital media with proper training and with ethics, with proper journalism ethics. And whatever the technology may change, journalism may change, we may get into new modes of communication, but the basics of journalism ethics should not change. The five basics, 5 W's and 1 H. What, where, why, when, and how. These five basics should not change. This is the only thing. Journalism is very simple.
Doctor Venkateswarlu, ಪತ್ರಿಕೋದ್ಯಮದಲ್ಲಿ ಇಂದು ವಿಶ್ವಾಸಾರ್ಹತೆ ಕಡಿಮೆಯಾಗುತ್ತಿದೆ. ಸಂಶೋಧನೆ, ಅಭಿವೃದ್ಧಿ, ಪರಿಸರ, ನೀರಾವರಿ ಕುರಿತ ವರದಿಗಳು ಹೆಚ್ಚೆಚ್ಚು ಪ್ರಕಟವಾಗಬೇಕು ಎಂದರು.
Not only information, the source of knowledge. ಎಲ್ಲ ರೀತಿ ಯಂಗ್ಸ್ಟರ್ಸ್ ಮಕ್ಕಳಿಗೆ ಸೈನ್ಸ್ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಕಲ್ಚರಲ್ ಇರ್ಬೋದು, ಎಲ್ಲ ರೀತಿ ಒಂದು ನೆಟ್ವರ್ಕ್ ಸಿಕ್ತಿತ್ತು. And it was a source of right information.